ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಮಾನವನಿಗೆ ಊಹಾತೀತವಾಗಿರುವಂಥ ಶಕ್ತಿ ಜ್ಞಾನಗಳು ಇವೆ ಅಂತಕ್ಕಂಥ ನಂಬಿಕೆ ಇರುವಂಥವರು ಅನೇಕ ರೀತಿಯ ಸಾಧನೆಗಳನ್ನು ಮಾಡ್ತಲೇ ಇದ್ದಾರೆ. ಇದು ನಮ್ಮ ದೇಶದಲ್ಲಿ ಹೆಚ್ಚು ಪ್ರಸಿದ್ಧಿಯಾಗಿವೆ. ಎಷ್ಟೊಂದು ವಿದ್ಯೆಗಳು, ಎಷ್ಟೊಂದು ಮೂಲ, ಎಷ್ಟೊಂದು ಉಪಾಸನೆಗಳು. ಅತೀತವಾದ ಆ ಶಕ್ತಿಯಿಂದ ಸಿದ್ಧಿ ಸಾಕ್ಷಾತ್ಕಾರಗಳನ್ನು ಪಡೆಯೋದಕ್ಕೋಸ್ಕರವಾಗಿ ಸಾಧಕರು ಭಕ್ತಿ ಮಾರ್ಗ, ಯೋಗ ಮಾರ್ಗ, ಜಪ ಮಾರ್ಗ ಮುಂತಾದ ಅನೇಕ ರೀತಿಯ ಮಾರ್ಗಗಳಲ್ಲಿ ಪ್ರಯತ್ನ ಮಾಡ್ತಲೇ ಇದ್ದಾರೆ. ಜನರು ನಡ್ಕೊಳ್ತಕ್ಕಂಥ ಬೇರೆ ಬೇರೆ ಒಂದು ಮಾರ್ಗಗಳ ಆಧಾರದ ಮೇಲೆ ಅದನ್ನು ಕೂಡ ಶೈವ, ವೈಷ್ಣವ, ಶಾಕ್ತೇಯ ಹೀಗೆ ಬೇಕಾದಷ್ಟು ನೂರಾರು ನೂರಾರು ಸಂಪ್ರದಾಯಗಳು ನಮ್ಮ ದೇಶದಲ್ಲಿ ಹುಟ್ಕೊಂಡಿವೆ. ವಿವಿಧ ಸಂಪ್ರದಾಯದವರು ಕೂಡ ಒಬ್ರಿಗೊಬ್ಬರು ಕಿತ್ತಾಡ್ತಕ್ಕಂಥ ಘಟನೆಗಳನ್ನು ಕೂಡ ನಾವು ಚರಿತ್ರೆಯಲ್ಲಿ ಕೇಳಿದ್ದೀವಿ. ನಾವು ಒಂದು ಸಂಪ್ರದಾಯಕ್ಕೂ ಇನ್ನೊಂದು ಸಂಪ್ರದಾಯಕ್ಕೂ ಸಂಬಂಧವೇ ಇಲ್ಲವೇನೋ ಅಂತಕ್ಕಂಥ ಭ್ರಾಂತಿ ಉಂಟು ಮಾಡೋ ಅಂಥ ಭೇದಗಳು ಕೂಡ ಕಂಡು ಬರ್ತಾ ಇದೆ. ಆದರೂ ಗುರು ಉಪದೇಶ ಇಲ್ಲದೆ ತಮ್ಮ ತಮ್ಮ ಆಚರಣೆಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಯಾವ ಸಂಪ್ರದಾಯವೂ ನಮ್ಮಲ್ಲಿಲ್ಲ. ಅಂದರೆ ಎಲ್ಲ ಸಂಪ್ರದಾಯಗಳು ಗುರುವಿಗೆ ಪೂಜನೀಯ ಸ್ಥಾನವನ್ನೇ ಕೊಟ್ಟಿವೆ. ಅದಕ್ಕೆ ಇಲ್ಲಿ ಮೊದಲನ ಒಂದು ಕೀರ್ತನೆಯಲ್ಲಿ ಹೇಳುವಾಗೆ ಗುರುವಿನ ನಂಬಿದೆ ಗುರುವಿನ ಪಾದವ,
ತನು ಮನದಲ್ಲಿ ವಚನದಲ್ಲಿ ನಂಬಿದೆ ಗುರುವಿನ ಪಾದವನೇ. ತನು ಮನದಲ್ಲಿ ವಚನದಲ್ಲಿ ನಂಬಿದೆ ಗುರುವಿನ ಪಾದವನೇ. ತನು ಮನದಲ್ಲಿ ವಚನದಲ್ಲಿ ನಂಬಿದೆ ಗುರುವಿನ ಪಾದವನೇ.
ನಂಬಿದೆ ಗುರುವಿನ ಪಾದವನೇ. ಆದ್ರಿಂದ ಗುರುಧ್ಯಾನ ಮಾಡಿದರೆ ಮಂತ್ರ ಒಂದು ಒಂದು ಮಾಡದೆ ಕೆಲವರು ಏನೇನೋ ಬೇರೆ ಬೇರೆ ಗುರುವನ್ನು ಬಿಟ್ಟು ಮಂತ್ರ ಜಪ, ಹೋಮ, ವ್ರತಾದಿಗಳನ್ನು ಮಾಡ್ತಕ್ಕಂಥವರು ಇಲ್ಲವೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಬೇಕು. ಗುರು ಧ್ಯಾನವನ್ನು ಮಾಡೇ ಮುಂದುವರಿಸ್ಕೊತ ಹೋಗ್ತಾರೆ. ಗುರುವನ್ನು ಬಿಟ್ಟು ಯಾವ ಒಂದು ಜಪತಪಾದಿಗಳು, ಹೋಮ, ವ್ರತಾದಿಗಳು ನಡೆಯದೇ ಇಲ್ಲ ಅಂತ ಹೇಳ್ತಾರೆ. ನಾವು ಗ್ರಹಿಸುವುದರಲ್ಲಿ ಲೋಪ ಇರಬಹುದೇ ಹೊರತು ಸರಿಯಾಗಿ ಪರಿಶೀಲನೆ ಮಾಡಿದರೆ ಶಿವ ಉಪಾಸಕರಾಗಲಿ, ವಿಷ್ಣು ಉಪಾಸಕರಾಗಲಿ, ದೇವಿ ಉಪಾಸಕರಾಗಲಿ, ಯೋಗ ಮಾರ್ಗದವರಿಗೆ ಆಗಲಿ, ಒಂದು ವೇಳೆ ಜ್ಞಾನ ಮಾರ್ಗದವರೇ ಆಗಲಿ, ಮೊದಲು ಗುರು ಉಪಾಸಕರು, ಆಮೇಲೆ ಆಯಾ ಮಾರ್ಗಗಳ ಉಪಾಸಕರಾಗ್ತಾರೆ. ಎಲ್ಲರೂ ಕೂಡ ಇಷ್ಟು ಚರಿತ್ರೆಗಳಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡವರು ಅವರ ಒಂದು ಸಾಧನೆಗಳಲ್ಲಿ ಹಿಂದೆ ಹೋಗಿ ನೋಡಿದಾಗ ಮೊದಲು ಗುರು ಉಪಾಸನೆ ಮಾಡಿದ್ದಾರೆ. ಯಾರಿಂದಲೋ ಪ್ರೇರೇಪಿತರಾಗಿದ್ದಾರೆ, ಯಾರೋ ಉಪದೇಶವನ್ನು ಮಾಡಿದ್ದಾರೆ, ಯಾರೋ ಮಾರ್ಗವನ್ನು ತೋರಿಸ್ಕೊಟ್ಟಿದ್ದಾರೆ, ಯಾರೋ ಒಂದು ಉಪಾಸನಕ್ಕೆ ತಕ್ಕ ಸಹಾಯವನ್ನು ಮಾಡಿದ್ದಾರೆ. ಅವರು ಗುರುವಾಗಿದ್ದಾರೆ. ಅವರೆಲ್ಲರೂ ಕೂಡ ಶಿವನ ಹೆಸರಿನಲ್ಲೋ, ಒಂದು ವೇಳೆ ವಿಷ್ಣುವಿನ ಹೆಸರಿನಲ್ಲೋ, ದೇವಿ ಹೆಸರಿನಲ್ಲೋ, ಅಥವಾ ಒಂದು ಯೋಗದ ಹೆಸರಿನಲ್ಲೋ ಮಾಡ್ತಕ್ಕಂಥ ಉಪಾಸನೆ ವಾಸ್ತವದಲ್ಲಿ ಗುರು ಉಪಾಸನೆಯೇ ಹೊರತು ಬೇರೆ ಅಲ್ಲ ಅಂತ ಹೇಳಿದರು. ಯಾವ ಒಂದು ಉಪಾಸನೆ, ಕೆಲವರಿಗೆ ಜಗನ್ಮಾತ ದೇವಿನೇ ಗುರುವಾಗಿರ್ಬೋದು, ಕೆಲವರಿಗೆ ವಿಷ್ಣುವೇ ಗುರುವಾಗಿರ್ಬೋದು, ಕೆಲವರಿಗೆ ಶಿವನೇ ಗುರುವಾಗಿರ್ಬೋದು. ಸದಾಶಿವ ಸಮಾರಂಭಾಂ ನೃಸಿಂಹ ಆರಂಭಾಂ ನಾರಾಯಣ ಸಮಾರಂಭಾಂ.
ಸದಾಶಿವಸಮಾರಂಭಾಂ ನಾರಾಯಣ ಸಮಾರಂಭಾಂ.
ಯಾವುದಾರಾಗಲಿ ಅಲ್ಲಿ ಗುರುವಾಗಲಿ ಮೊದಲು ಉಪಾಸನಾ ಮಾರ್ಗವನ್ನು ಹಿಡಿಬೇಕಾದ್ರೆ ಶಿವನಾಗಲಿ ವಿಷ್ಣುವಾಗಲಿ ಬೇರೆ ಬೇರೆ ರೀತಿಯಲ್ಲಿ ಗುರು ಪರಂಪರೆಯನ್ನು ಸ್ಮರಣೆ ಮಾಡದೇ ಇರತಕ್ಕಂಥ ಸಂಪ್ರದಾಯವೇ ಇಲ್ಲ. ಗುರುರೂಪ ನಮ್ಮ ಒಂದು ಭಜನೆ ಯೋಗದಲ್ಲೂ ಕೂಡ ಇವೆ. ಗುರು ರೂಪವಾಗಿರುವಂಥ ದೇವಿಯನ್ನ, ಗುರು ರೂಪವಾಗಿರುವಂಥ ವಿಷ್ಣುವನ್ನ, ಗುರು ರೂಪವಾಗಿರುವಂತಹ ವಿಷ್ಣು ಶಿವನನ್ನ ಕೂಡ ಸ್ಮರಣೆಗಳು ಮಾಡ್ಕೊಂಡು ಹೋಗಿದ್ದೀವಿ. ಅದಕ್ಕೆ ಗುರುರೂಪ ಅಂದರೆ ಆ ಜಗನ್ಮಾತೆಯೇ ಗುರುರೂಪ ಇಟ್ಕೊಂಡಿದ್ದವರು ಇದ್ದಾರೆ. ಯಾವ ದೇವತಾ ಸ್ತೋತ್ರವೂ ಇಲ್ಲ ಹಾಗೆ ಆ ಗುರುರೂಪವನ್ನು ಸ್ಮರಣೆ ಮಾಡು ಇಲ್ಲದೇ ಇರತಕ್ಕಂಥ ಯಾವುದೂ ಇಲ್ಲ, ಎಲ್ಲವೂ ಇದೆ ಇದರೊಳಗೆ ಅಡಕವಾಗಿದೆ. ಹೀಗೆ ಯಾವುದೇ ಉಪಾಸನಾ ಮಾರ್ಗದಲ್ಲಿ ಹೋದರೂ ಕೂಡ ಕೊನೆಗೆ ಅದು ಗುರುಪಾಸನೆಯಲ್ಲೇ ಸೇರ್ತಾ ಇದೆ. ಆದ್ದರಿಂದ ಜಗನ್ಮಾತೆಯಾದ ಆ ಪಾರ್ವತೀದೇವಿ ಪರಮೇಶ್ವರನನ್ನು ಕುರಿತು ಗುರು ಅಂದರೆ ಏನು, ಗುರು ಉಪಾಸನೆ ಮಾಡ್ತಕ್ಕಂಥದ್ದು ಹೇಗೆ ಅಂತ ಪ್ರಶ್ನೆ ಮಾಡ್ತಾಳೆ. ಗುರುಪಾಸನೆ ಬಗ್ಗೆ ಕೈಲಾಸದಲ್ಲಿ ಸಪ್ತಋಷಿಗಳ ಸಮಕ್ಷಮದಲ್ಲಿ ಮಹರ್ಷಿಗಳ ಅನುಕೂಲಕ್ಕಾಗಿ ಪಾರ್ವತಿ ಪರಮೇಶ್ವರರಲ್ಲಿ ನಡೆದ ದಿವ್ಯವಾಗಿರ್ತಕ್ಕಂಥ ಒಂದು ಸಂವಾದವೇ ಒಂದು ಗುರುಗೀತೆಯಾಗಿ ಬಂತೀಚೆ.
ಭೂಲೋಕದಲ್ಲಿ ಈ ಗುರುವಿದ್ಯೆಯನ್ನು ಮೊಟ್ಟ ಮೊದಲು ಪ್ರಚಾರಕ್ಕೆ ತಂದ ಪರಮ ಗುರುಮೂರ್ತಿ ದತ್ತಾತ್ರೇಯ ಸ್ವಾಮಿ. ಅದಕ್ಕೆ ಅದನ್ನು ಆದಿಗುರು ಮೂರ್ತಿ ಅಂತ ಹೇಳ್ತಾರೆ. ಆದಿಗುರುವು, ಆದಿಗುರು ಅಂದರೆ ದತ್ತಸ್ವಾಮಿ, ಮೂಲ ಗುರುವು, ಆದಿಗುರು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ
ತಸ್ಮೈ ಶ್ರೀ ಗುರವೇ ನಮಃ.
ಬ್ರಹ್ಮರೂಪನಾಗಿ, ವಿಷ್ಣು ರೂಪನಾಗಿ, ಶಿವರೂಪನಾಗಿ, ಉಪಾಸಕರಿಗೆ ದೇವಿ ರೂಪನಾಗಿ, ಹಾಗೆ ಬೇರೆ ಬೇರೆ ಉಪಾಸಕರಿಗೆ ಆ ದೇವತಾ ಗುರುರೂಪವಾಗಿ ಮೊದಲು ಬಂದಿರತಕ್ಕಂಥದ್ದು ದತ್ತ ಗುರು ಪರಂಪರಾ. ಅವನ ಅವತಾರವೇ ಹಾಗೆ ಆಯಿತು. ಅದಕ್ಕೆ ದತ್ತಸ್ವಾಮಿಯನ್ನ ಗುರುಮಾರ್ಗ ಪ್ರವರ್ತಕ ಅಂತ ಹೇಳ್ತಾರೆ, ಅಂತ ಕರೀತಾರೆ. ಗುರುಮಾರ್ಗ ಪ್ರವರ್ತಕನು ಮೊದಲು ಗುರು ಯಾರಂದ್ರೆ ದತ್ತಾತ್ರೇಯರನ್ನು ಕರೀತಾರೆ. ದತ್ತಸ್ವಾಮಿ ನಂತರ ಶ್ರೀ ವ್ಯಾಸ ಭಗವಾನರು ನಮ್ಮ ಪುರಾಣಗಳಲ್ಲಿ ಸದ್ಗುರು ತತ್ವದ ಪ್ರಚಾರವನ್ನು ಪ್ರಸಾರವನ್ನು ಮಾಡಿಕೊಂಡು ಸ್ಕಾಂದ ಪುರಾಣದಲ್ಲಿ ಶಿವಪಾರ್ವತಿಯರ ಸಂವಾದವನ್ನು ಗೀತೆಯ ರೂಪದಲ್ಲಿ ರಚನೆ ಮಾಡಿರ್ತಕ್ಕಂಥವರು. ಅವರ ನಂತರ ಷಣ್ಮತ ಸ್ಥಾಪನಾಚಾರ್ಯಾಗಿರ್ತಕ್ಕಂಥವರು ಶ್ರೀ ಶಂಕರ ಭಗವತ್ಪಾದರು. ಅಂದರೆ ಶಂಕರಾಚಾರ್ಯರು ಗುರು ಮಹಿಮೆಯನ್ನು ಅನೇಕ ರೀತಿಗಳಲ್ಲಿ ಸ್ತುತಿ ಮಾಡಿ ಬೋಧನೆ ಮಾಡಿದ್ದಾರೆ. ಪ್ರಾರಂಭದಲ್ಲಿ ಹೇಳ್ಕೊಂಡ ಹಾಗೆ ನಾವು ಮೂರು ವರ್ಗದ ಆಸೆಗಳನ್ನು ಸಾಧಿಸೋದಕ್ಕೆ ಅಪೂರ್ವವಾದ, ಅನನ್ಯವಾದ, ಅದ್ಭುತವಾದ ಮಾರ್ಗವೇ ಈ ಗುರುಮಾರ್ಗ ಅನ್ನೋದನ್ನು ನಾವಿಲ್ಲಿ ಮನದಟ್ಟು ಮಾಡಿಕೊಳ್ಬೇಕು, ಸ್ಮರಣೆ. ಈ ಗುರು ಉಪಾಸನೆ ಅನ್ನೋದು ಅಷ್ಟೊಂದು ಸುಲಭವಾಗಿರ್ತಕ್ಕಂಥ ಮಾರ್ಗ ಅಲ್ಲ. ಗುರುವನ್ನು ಹೇಗೆ ಆಶ್ರಯಿಸಬೇಕು, ಹೇಗೆ ಗುರುವನ್ನು ಸೇವಿಸಬೇಕು, ಹೇಗೆ ಧ್ಯಾನಿಸಬೇಕು, ಹೇಗೆ ಉಪಾಸನೆ ಮಾಡಬೇಕು, ಇವೆಲ್ಲ ನಿಯಮ, ಶ್ರದ್ಧೆ, ದೃಢ ಸಂಕಲ್ಪ, ವಿಶ್ವಾಸ, ಈ ಕೃಷಿಗಳಿಂದ ಇವೆಲ್ಲ ಕೈಗೂಡತಕ್ಕಂಥ ವಿಚಾರಗಳು. ಅವರವರ ಶ್ರದ್ಧಾನುಸಾರವಾಗಿ, ಅವರವರ ಭಕ್ತಿಯ ಅನುಸಾರವಾಗಿ ಅವರಿಗೆ ಸಿದ್ಧಿ ಆಗುವಂಥದ್ದು. ಕೆಲವರು ಮಧ್ಯದಲ್ಲೇ ಬಿಟ್ಬಿಡ್ತಾರೆ, ಯಾಕೆ ಬಿಡೋ ಸುಮ್ಮನೆ ಅಂತ.
ಕೆಲವರು ಕೊನೆಯವರೆಗೂ ಹೋರಾಡ್ತಾರೆ, ಕೆಲವರು ಪ್ರಾರಂಭನೇ ಮಾಡೋಲ್ಲ, ಟೈಮ್ ಇಲ್ಲ ಬಿಡಿ, ಟೈಮ್ ಇಲ್ಲ ಬಿಡಿ ಅಂತ, ಟೈಮ್ ಇಲ್ಲ ಬಿಡಿ ಅಂತ ಕೊನೆಗೆ ಆ ಟೈಮಲ್ಲೇ ಸೇರ್ಕೊಂಡ್ಬಿಡ್ತಾರೆ, ಕಾಲಗರ್ಭದಲ್ಲಿ ಸೇರ್ಕೋತಾರೆ. ಕಾಲ ಕಾಲ ನಂಗಿಲ್ಲ, ಸಮಯ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದ್ಕೊಂಡು ಟೈಮೇ ಇರೋಲ್ಲ ಅವ್ರಿಗಿನ್ನು, ಮುಗಿದೋಯ್ತು ಅಲ್ಲಿಗೆ. ಟೈಮ್ ಇರ್ತಕ್ಕಂಥದ್ದನ್ನು ಸುಮಾರು ಜನ ಹಾಳು ಮಾಡ್ಕೋತಾರೆ. ಈಗ ಬೇಡ, ಆಗಬೇಕಾಗ, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಹಿಂಗೆ ಸರಿ ಆಯಿತು, ಇಲ್ಲಿ ನೋವುತ್ತಿದೆ, ಅಲ್ಲಿ ನೋವುತ್ತಿದೆ, ದೊಡ್ಡ ಮಗಳಿಗೆ ಮದುವೆ ಆಗಬೇಕು, ಚಿಕ್ಕ ಮನೆ ಕಟ್ಟಬೇಕು, ಬರೀ ಇದೆ ತಾಪತ್ರಯ. ಆ ಪತ್ರದಲ್ಲಿ ಅವರು ಕಾಲಗರ್ಭದಲ್ಲಿ ಸೇರ್ಕೋತಾರೆ. ಗುರುವಿನ ತತ್ವವೇ ಗೊತ್ತಾಗಲ್ಲ, ಟೈಮ್ ಇಲ್ಲ, ದುಃಖಕರವಾಗಿರುವಂಥದ್ದು. ಸುಖದಲ್ಲಿ ಮುಳುಗಿ ದುಃಖವನ್ನು ಅನುಭವಿಸ್ತಿದೆಯಾ? ಈ ಎಲ್ಲದರ ಸಮಗ್ರ ವಿವರಣೆಗಳು ನಮಗೆ ಗುರುಗೀತೆಯಲ್ಲಿ ನಮಗೆ ಸಿಗ್ತವೆ. ಗುರು ಅನುಗ್ರಹ ಬೇಕು ಅನ್ನೋದನ್ನು ತಮ್ಮ ಉಪಾಸನಾ ವಿಚಾರದಲ್ಲಿ ಪ್ರತಿ ಕ್ಷಣವೂ ಜಾಗೃತೆಯಿಂದ ಇರಬೇಕು. ಇಲ್ಲಿದ್ದರೆ ಗುರು ಅನುಗ್ರಹ ಸಿದ್ಧಿ ಆಗಲ್ಲ. ಗುರು ಅನುಗ್ರಹ ಸಿದ್ಧಿ ಆಗದೇ ಇರಕ್ಕೆ ಎಷ್ಟು ಅಡಚಣೆಗಳು ಬರ್ತವೋ ಗೊತ್ತಿಲ್ಲ. ಅಹಂಕಾರ ಅಡ್ಡ ಬರ್ತದೆ, ತನ್ನ ಒಂದು ದೊಡ್ಡಸ್ತಿಕೆ ಅಡ್ಡ ಬರ್ತದೆ, ತಾನು ಕಲ್ತಿರ್ತಕ್ಕಂಥ ವಿದ್ಯೆ, ಅದು ಅವಿದ್ಯೆಯೇ ಅದು, ಆ ವಿದ್ಯೆ ಕೂಡ ಅಡ್ಡ ಬರುತ್ತೆ. ತಾನು ಪಡೆದಿರ್ತಕ್ಕಂಥ ಸಂಪತ್ತು, ಒಂದು ಜ್ಞಾನ ಏನಿದೆಯೋ ಚಿಕ್ಕದು, ಅದು ಅಡ್ಡ ಬರುತ್ತೆ. ಗುರು ಉಪಾಸನೆ ಮಾಡಿಕೊಡಲ್ಲ ಅದು, ಅಲ್ಲಿಗೆ ಅಡ್ಡ ಹಾಕ್ಬಿಡುತ್ತದು. ಸಾಕು, ನಾನು ತಿಳಿದಿರೋದು, ನಾ ತಿಳಿದಿರೋಷ್ಟು ಇನ್ಯಾರು ತಿಳಿದಿದ್ದಾರೆ ಬಿಡಿ, ಕೊನೆಗೆ ನಮ್ಮ ಗುರುಗಳಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ ಅವರು. ಗುರುಪಾಸನೆಯಿಂದ ಯಾವ ರೀತಿ ನಾವು ತಿಳ್ಕೊಂಡು ಉಪಾಸನೆ ಮಾಡಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು ನಾವು, ಈ ಎಲ್ಲ ಸೂಕ್ಷ್ಮ ರಹಸ್ಯಗಳನ್ನು ಆ ಪರಮೇಶ್ವರನು ಪಾರ್ವತಿ ದೇವಿಗೆ ವಿವರವಾಗಿ ಹೇಳ್ತಾ ಇದ್ದಾನೆ. ಹಾಗಾದರೆ ನಾವು ಮೊದಲು ಒಬ್ಬ ಸರಿಯಾದ ಗುರುವನ್ನು ಆರಿಸಿಕೊಳ್ಬೇಕು ಅಂತ ನಮಗೆ ಆವಾಗವಾಗ ಅನಿಸ್ಬೋದು. ಆದರೆ ನಾವಾಗಿ ಗುರುವನ್ನು ಆರಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿ ಜ್ಞಾನಿ ಹೌದೋ ಇಲ್ವೋ ಅಂತಕ್ಕಂಥ ಒಂದು ಜ್ಞಾನ ನಮಗಿಲ್ಲದೆ ಇರ್ತಕ್ಕಂಥ ನಾವು ಹೇಗೆ ನಿರ್ಧಾರ ಮಾಡೋದು? ಇಂಥದ್ದು ಗುರುವನ್ನು ಇಂಥವರು ಅಂತ ಒಬ್ಬ ಜ್ಞಾನಿಯನ್ನು ಆರಿಸ್ಕೋಬೇಕಾದ್ರೆ, ಇಂಥವನೊಬ್ಬ ಜ್ಞಾನಿ ಅಂತ ನಿರ್ಧಾರ ಮಾಡಬೇಕಾದ್ರೆ ನಿನಗೆಷ್ಟು ಜ್ಞಾನ ಇರ್ಬೋದು? ನಿನ್ನ ಅಜ್ಞಾನಿ ಮೊದಲೇ. ಮತ್ತು ಹೆಂಗೆ ಗೊತ್ತಾಗತ್ತೆ? ನಮ್ಗೆ ಅರ್ಥ ಆಗ್ತಿಲ್ಲ ಇದು ಅಂತ ನಿರ್ಧಾರ ಮಾಡೋದು ಹೇಗೆ? ಒಂದನೇ ತರಗತಿ ಒಳಗೆ ಓದ್ತಾ ಇರ್ತಕ್ಕಂಥ ಒಬ್ಬ ಹುಡುಗನಿಗೆ ಅನಿಸ್ತಂತೆ, ಅಲ್ಲ ನಮ್ಮ ಮೇಟ್ರಿಗೆ 17ನೇ ಮಗ್ಗಿ ಬತ್ತದೋ ಇಲ್ವೋ ಅನ್ನಿಸ್ತಂತೆ.
ಇವನಿಗೆ ಯಾಕೆ ಅನ್ನಿಸ್ತು, ಒಂದನೇ ಕ್ಲಾಸಲ್ಲಿರೋನಿಗೆ 17ನೇ ಮಗ್ಗಿ ನಮ್ಮ ಮೇಷ್ಟ್ರಿಗೆ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಏನು ಮಾಡ್ದ, ಅನುಮಾನ ಬಂದ್ಬಿಡ್ತಂತೆ. ಅವನೇನು ಮಾಡ್ದ, ಅವನು ಯಾಕೆ ಇಷ್ಟೊಂದು ಅನುಮಾನ ಪಡೋದು, ಆ ಮೇಷ್ಟ್ರನ್ನೇ ಹೋಗಿ ಕೇಳ್ಬಿಟ್ರೆ ಆಯ್ತಲ್ಲ ಅಂಥೇಳಿ ಮೇಷ್ಟ್ರನ್ನೇ ಹೋಗಿ ಕೇಳ್ತಾನೆ. ಏನು ಸಾರ್, ನಿಮಗೆ 17ನೇ ಮಗ್ಗಿ ಬರುತ್ತಾ ಸಾರ್ ಅಂತ ಕೇಳಿದ್ರು. ಅವರು ಸಾರು ಹ್ಞೂ ಕಣಯ್ಯ ಬರುತ್ತೆ ಅಂದರು. ಹಂಗಾದ್ರೆ 17ನೇ ಮಗ್ಗಿ ಹೇಳ್ಬಿಡಿ ಸರ್, ನೋಡ್ಬೇಕು ನಾನು ಅಂತ ಹೇಳಿದ ಕೂಡಲೇ 17ನೇ ಮಗ್ಗಿ ಪಟ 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 ಅಂತ ಹೇಳಿದ್ರು. 17 17 ಶುರು ಮಾಡ್ಕೊಂಡು ಹೇಳಿದ್ರು. ಆದರೂ ಆ ಹುಡುಗನಿಗೆ ಒಂದು ಅನಿಸ್ತು, ಈ ಮೇಷ್ಟ್ರು ಹೇಳ್ತಾ ಇರ್ತಕ್ಕಂಥ ಮಗ್ಗಿ ಸರಿಯಾಗಿದೆ ಇಲ್ವಾ, ತಪ್ಪೇನು ಅಂತ ಒಂದು ಅನುಮಾನ. ಯಾಕೆ ಇವನಿಗೆ ಬರಲ್ವಲ್ಲ, ಅನುಮಾನ ಬಂದ್ಬಿಡ್ತು ಇವನಿಗೆ. ತನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಹಿರಿಯ ವ್ಯಕ್ತಿಯನ್ನು, ಒಬ್ಬ ದೊಡ್ಡವರು ಯಾರೋ ಕೂತಿದ್ರು, ಒಬ್ಬರು ಮುದುಕರು, ಅವ್ರನ್ನ ಕೇಳಿದ್ನಂತೆ, ಸ್ವಾಮಿ ನಮ್ಮ ಮೇಷ್ಟ್ರು ಹೇಳ್ತಾ ಇರೋದು 17ನೇ ಮಗ್ಗಿ ಕರೆಕ್ಟ್ ಆಯ್ತಾ, ಸ್ವಲ್ಪ ಹೇಳ್ತೀರಾ, ಮಗ್ಗಿ ಸರಿಯಾಗಿದೆಯಾ ಅಂತ. ಆ ವ್ಯಕ್ತಿ ಹೇಳ್ದ, ಹ್ಞೂ ಸರಿಯಾಗಿದೆಯಲ್ಲ ಮಗ್ಗಿ ಅಂತಂದಂತೆ. ಈ ವ್ಯಕ್ತಿಗೂ ಮಗ್ಗಿ ಬರುತ್ತೋ ಅಲ್ವೋ ಗೊತ್ತಿಲ್ವಲ್ಲ, ಇವನ್ ನಂಬೋದು ಹೆಂಗೆ ನಾನು? ಅವನು ಮೈಸ್ಟ್ರನ್ನ ಸಪೋರ್ಟ್ ಮಾಡ್ತಾ ಇರ್ಬೋದು ಈ ಮುದುಕರು, ಯಾರಿಗೆ ಗೊತ್ತು. ಒಂದು ವೇಳೆ ಬಂತು ಅಂತಂದರೆ ಇವ್ರಿಗೆ ಬರುತ್ತೋ ಇಲ್ವೋ ಯಾರಿಗೆ ಗೊತ್ತು ಅಂತೇಳಿ ನಾನು ಬಂದ್ಬಿಡ್ತಂತೆ. ಆ ಹುಡುಗನು ಕೂಡ ಮತ್ತೆ ಸಂದೇಹ ಬಂದ್ಬಿಡ್ತು, ಏನಪ್ಪ ಮಾಡೋದು ಅಂತ. ತನಗೆ ಗೊತ್ತಿಲ್ಲ, ಅವನು ಗೊತ್ತಿಲ್ಲ 17ನೇ ಮಗ್ಗಿ. ಒಂದು ಸ್ವಲ್ಪ ಅರ್ಧ ಆರು ಗೊತ್ತಿದ್ರೆ ಅರ್ಧದವರೆಗೆ ಗೊತ್ತಿದೆ, ಆಮೇಲೆ ಮುಂದಕ್ಕೆ ಸರಿಯಾಗಿರ್ಬೋದು ಅಂತ ಹೇಳ್ಬೋದಾಗಿತ್ತು, ಅದು ಗೊತ್ತಿಲ್ಲ. ಹೋಗಲಿ ಬೇರೆಯವರು ಪಕ್ಕದಲ್ಲಿ ದೊಡ್ಡ ಹಿರಿಯರು ಅವ್ರು ಹೇಳಿದಾರು ನಂಬೋಣ ಅಂದರೆ ಅವನ ಮೇಲೆ ನಂಬಿಕೆ ಇಲ್ಲ, ಏನೋ ಇವ್ರಿಗೂ ಬರುತ್ತೋ ಇಲ್ವೋ ಅಂತ ಹೇಳಿದ್ದನ್ನು ನಂಬಲ್ಲ, ತನಗೆ ಗೊತ್ತಿಲ್ಲ ಅಂಥವ್ರು ಕಟ್ಕೊಂಡು ಏನು ಮಾಡೋದು? ಅವ್ರು ಹೆಂಗೆ ಶಿಷ್ಯರಾಗ ಸಾಧ್ಯತೆ ಇದೆ? ಅವರಿಗೆ ಅರ್ಧರ್ಧ ಗೊತ್ತಿದೆ, ಪೂರ್ತಿ ಗೊತ್ತಿಲ್ಲ ಅವ್ರಿಗೆ. ಅರ್ಧಂಬರ್ಕ ವಿದ್ಯೆ, ಆ ಅರ್ಧಂಬರ್ಕ ವಿದ್ಯೆಯಲ್ಲಿ ಪೂರ್ತಿ ಗೊತ್ತಿದ್ರೆ ಸದ್ಗುರು ತತ್ವ ಪೂರ್ತಿ ಗೊತ್ತಾಗತ್ತೆ. ಪೂರ್ತಿ ಗೊತ್ತಿಲ್ಲದೆ ಹೊತ್ತು ಇನ್ಯಾರು ಪೂರ್ತಿ ಗೊತ್ತಿರೋರು ಹೇಳ್ತಂದ್ರೆ ಅವರೆಲ್ಲ ಸುಮ್ಮನೆ ಹೇಳ್ತಾರೆ, ಇವರೆಲ್ಲ ಅರ್ಥ ಇವ್ರಿಗೆ ಗೊತ್ತಿದಿರ್ತಾನೆ, ಅವನು ನೀವು ನಂಬರ್ತಾನೆ, ಮನುಷ್ಯ ನಂಬಲ್ಲ. ಅಂಥ ಎಡಬಿಡಂಗಿಗಳು 100ಕ್ಕೆ 99 ಜನ ಇದ್ದಾರಂತೆ. ಅಯ್ಯ, ಏನು 100% ಹೇಳ್ಬಿಡಿ ಸ್ವಾಮಿ, ಯಾಕೆ ಸುಮ್ಮನೆ ಹೆಂಗೆ ಹೇಳ್ತೀರಿ ಅನ್ಬೋದು ನೀವು. ಇದ್ದಾರೆ, ಅಷ್ಟು ಜನ ಇದ್ದಾರೆ. ಅಂಥ ಉಪಾಧ್ಯಾಯರ ಸಾಮರ್ಥ್ಯವನ್ನು ಅವನು ಹೇಗೆ ತಿಳ್ಕೊಳ್ಳೋಕೆ ಸಾಧ್ಯತೆ ಇದೆ? ಈ ಹುಡುಗನ ಥರ ಗುರುಗಳ ತತ್ವವನ್ನು ತಿಳ್ಕೊಳ್ಳೋದು ಹೇಗೆ? ಏನು ಮಾಡೋದು? ಯಾರು ಗುರುಗಳು ಇಂಥವು ದೊಡ್ಡವರು ಅಂತಂದಮೇಲೆ ನೀ ಯಾವನೋ ಏಜೆಂಟ್ ಇರ್ಬೋದೇನೋ ಅಂತಾಗತ್ತೆ, ನಂಬಲ್ಲ.
ಎಷ್ಟೇ ಜನ ಸಾಕ್ಷಿ ಹೇಳಿದ್ರೂ ಸಹ ತನಗೆ ಇರ್ತಕ್ಕಂಥ ಅಲ್ಪಜ್ಞಾನದಿಂದ ಆ ಹುಡುಗ ತನ್ನ ಉಪಾಧ್ಯಾಯರ ಜ್ಞಾನದ ಪಟ್ಟವನ್ನು ಒಂದು ಅಂದಾಜು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಒಂದು ಮಟ್ಟವನ್ನು, ಅವರ ಒಂದು ಜ್ಞಾನದ ಉಪಾಧ್ಯಾಯರ ಆ ಗುರು ಮಟ್ಟವನ್ನು ಇವನು ಮಾಡೋಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕಂದರೆ ಇವನಿಗೆ ಗೊತ್ತಿಲ್ವಲ್ಲ. ಅದಕ್ಕೆ ಆ ಉಪಾಧ್ಯಾಯರು ಸ್ಥೈರ್ಯದಿಂದ ಮಗ್ಗಿ ಹೇಳಿದ ಧಾಟಿ ಮತ್ತು ಬೇರೆಯವರು ಕೂಡ ಅದು ಸರಿ ಅಂತ ಒಂದು ಪ್ರೀತಿಯಿಂದ ಹೇಳಿರ್ತಕ್ಕಂಥ ಮಾತುಗಳನ್ನು ಕೇಳಿ ಆ ಹುಡುಗ ತನ್ನ ಮೇಷ್ಟ್ರ ಬಗ್ಗೆ ಗೌರವ ವಿಶ್ವಾಸವನ್ನು ಬೆಳೆಸ್ಕೊಳ್ತಾನೆ. ಒಂದು ಜಾತಿ ಇದೆ. ಯಾಕೆ? ಮೇಷ್ಟ್ರು ಎಲ್ಲೂ ತಡಬಡಾಯಿಸ್ಕೊಳ್ಳದೆ ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು ಮೇಷ್ಟ್ರು. ಅಲ್ಲಿಗೆ ಒಂದು ಇಂಪ್ರೆಸ್ ಆಯ್ತು ಅವನಿಗೆ, ನಾವು ಪರವಾಗಿಲ್ಲ ಅಂತ. ಮತ್ತು ಈ ಹಿರಿಯ ದೊಡ್ಡೋರು, ಇವ್ರ ಮೇಲೆ ಗೌರವ ಇದೆ, ನಮ್ಮ ತಾತ ಇವರು, ಅದಕ್ಕೆ ಇವರು ಹೇಳ್ತಾ ಇದ್ದಾರೆ ಮಗ್ಗಿ ಸರಿಯಾಗಿದೆ ಅಂತ. ಇವೆರಡರಿಂದ ಅವನಿಗೊಂದು ಸ್ವಲ್ಪ ಜ್ಞಾನ ಯಾವ ಥರ ಬಂತು? ಧಾಟಿಯಾಗಿ 17ನೇ ಮಗ್ಗಿಯನ್ನು ಹೇಳಿಬಿಟ್ರು ಮೇಷ್ಟ್ರು, ಎಲ್ಲೂ ತಡಬಡಾಯಿಸಲಿಲ್ಲ, ಯೋಚನೆ ಮಾಡಲಿಲ್ಲ. ಅದಕ್ಕೆ ತಕ್ಕಂತೆ ನಮ್ಮ ತಾತ ಅವರು ಪಕ್ಕದಲ್ಲಿ ಹೇಳಿದ್ರು ಮಗ್ಗಿ ಚೆನ್ನಾಗಿದೆ ಅಂತ. ಓಹೋ, ಹಾಗಾದರೆ ಈ ಮೇಷ್ಟ್ರನ್ನ ನಾನು ನಂಬಬಹುದು, 18ನೇ ಮಗ್ಗಿ ಇವರ ಹತ್ರ ಕೇಳಿಸ್ಕೊಂಡು ತಿಳ್ಕೋಬೇಕು ನಾನು ಅಂತ ಪ್ರಾರಂಭ ಆಗುತ್ತೆ. ಮುಂದೆ ಶ್ರದ್ಧೆಯಿಂದ ಓದಿ ತಾನು ಸಹ ದೊಡ್ಡ ಗಣಿತಶಾಸ್ತ್ರಜ್ಞ ಆಗ್ತಾನಂತ ತನ್ನ ಗುರುವಿಗೆ 17ನೇ ಬಗ್ಗೆ ಅಷ್ಟೇ ಅಲ್ಲ, ಗಣಿತದಲ್ಲಿ ಪೂರ್ಣವಾದ ಪರಿಣಿತ ಇದೆ ಅಂತ ಹೇಳ್ಬಿಟ್ಟು ಅವನಿಗೆ ಅರ್ಥ ಆಗುತ್ತಂತೆ. ತನ್ನ ಚಿಕ್ಕ ವಯಸ್ಸಿನೊಳಗೆ ತುಂಬ ದೊಡ್ಡದು ಅಂದ್ಕೊಂಡಿರ್ತಕ್ಕಂಥ 17ನೇ ಮಗ್ಗಿ ಸಹ ಈಗ ಅವನಿಗೆ ಅತ್ಯಲ್ಪವ ಅಂತ ಅನಿಸ್ತು. ದೊಡ್ಡವನಾದ ಮೇಲೆ ಅತ್ಯಲ್ಪವಾಗಿರುವಂಥದ್ದು ಇದು ಜ್ಞಾನ ಅಲ್ಲ, ಅಯ್ಯೋ ಅನಿಸ್ತಂತೆ. ಹಾಗೆ ಆಧ್ಯಾತ್ಮ ಮಾರ್ಗದಲ್ಲೂ ಕೂಡ ನಮ್ಮ ಗುರುವನ್ನು ನಾವೇ ಗುರುತಿಸ್ಕೊಳ್ತಕ್ಕಂಥದ್ದು ಅಸಾಧ್ಯವಾದ ಒಂದು ಕೆಲಸ. ಆದರೂ ಆ ಅಸಾಧ್ಯವಾದ ಕೆಲಸವನ್ನು ಆ ಹುಡುಗನ ಹಾಗೆ ಗುರುವಿನಲ್ಲಿರ್ತಕ್ಕಂತಹ ಚಮತ್ಕಾರಗಳನ್ನು ನೋಡಿಯೋ ಅಥವಾ ಬೇರೆಯವರ ಅನುಭವದ ಮಾತುಗಳನ್ನು ಕೇಳಿನೋ ಜನರು ಸಾಧಾರಣವಾಗಿ ಗುರುವನ್ನು ಆರಿಸ್ಕೊಳ್ತಾ ಇದ್ದಾರೆ. ಆದರೆ ಕೆಲವರು ಪ್ರದರ್ಶನ ಮಾಡ್ತಕ್ಕಂಥ ಯಕ್ಷಿಣಿ ಮಹಿಮೆಗಳನ್ನು ಮಾಡುವಂಥವರಿದ್ದಾರೆ. ಅವರ ವೈಭವ, ಆಡಂಬರಗಳು, ಅವರ ಮಾತಿನ ವೈಖರಿಗಳಿಗೆ ಕೆಲವರು ಮರಳಾಗ್ಬಿಟ್ಟು ಇವರೇ ನನ್ನ ಜಗದ್ಗುರುಗಳು, ನನಗೆ ಇವರೇನೆ ಅಂತ ನಂಬಿಕೊಂಡು ಮೋಸ ಹೋಗ್ತಕ್ಕಂಥವ್ರು ಕೂಡ ತುಂಬ ಜನ ಇದ್ದಾರಂತೆ. ಹಾಗಾದರೆ ನಿಜವಾದ ಗುರುವನ್ನು ಗುರುತಿಸುವುದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಹುಡುಕೋದಕ್ಕೆ ಮೊದಲು ನಮಗೆ ಗುರುವಿನ ಅವಶ್ಯಕತೆ ಇದೆಯಾ ಇದೇ ಅನ್ನಿಸೋದ್ರಲ್ಲಿ ಏನು ಕಾರಣ?
ಅನ್ನತಕ್ಕಂಥ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು ನಾವು. ಈಗಾಗಲೇ ಹೇಳ್ಕೊಂಡ ಹಾಗೆ ಅಜ್ಞಾನದ ನೆರಳು ಇಲ್ಲದೇ ಇರುವಂತಹ ಬೆಳಕಿನ ದರ್ಶನ ಮಾಡಬೇಕು. ಅಂದರೆ ಮೂಲಭೂತವಾದ ಮೂರು ಆಸೆಗಳನ್ನು ನೆರವೇರಿಸ್ಕೊಳ್ಬೇಕು ನಾವು. ಅಂದರೆ ಒಳ್ಳೆಯ ಆಸೆಗಳವು, ಆ ಆಸೆಗಳು ಅಂತಕ್ಕಂಥ ಕಾತರ ನಮ್ಮಲ್ಲಿ ಹುಟ್ಟಿದಾಗ ನಮ್ಮ ಮನಸ್ಸು ತಾನಾಗೇ ಗುರು ಅನ್ವೇಷಣೆ, ಅವ್ರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಮಾಡ್ಕೊಂಡು ಹೊರಡ್ತೀವಿ, ಹೋಗ್ತೀವಿ. ಸದ್ಗುರುವಿಗೋಸ್ಕರವಾಗಿ ಸತ್ಪುರುಷರ ದರ್ಶನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾನೇ ಇರ್ತೀವಿ ನಾವು. ಆಗ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ, ಯಾವ ಕಾರಣವೂ ಇಲ್ಲದೆ ನಮ್ಮ ಮನಸ್ಸಿಗೆ ಪ್ರಶಾಂತತೆಯ ಅನುಭವ ಉಂಟಾಗತ್ತೆ. ಇದ್ದಕ್ಕಿದ್ದಾಗೆ ಎಲ್ಲೋ ಒಂದು ಕಡೆ ಬರುತ್ತೆ, ಎಲ್ಲೋ ಒಂದು ಕಡೆ ಯಾವುದೋ ಗುರುವನ್ನು ನೋಡಿದ ಕೂಡಲೇ ಏನೋ ಒಂದು ರೀತಿ ಆಗತ್ತೆ ನಮಗೆ, ಯಾವುದೋ ಒಂದು ರೀತಿಯಾದ ಒಂದು ಸಂಬಂಧ ಬೆಳೆಯುತ್ತೆ ನಮಗೆ. ನಾವು ಆ ವ್ಯಕ್ತಿಯ ಎದುರುಗಡೆ ಇದ್ದಾಗ ನಮ್ಮ ಪ್ರಯತ್ನ ಇಲ್ಲದೆ ನಮ್ಮ ಸಮಸ್ಯೆಗಳನ್ನು ಮರಿತಕ್ಕಂತಹ ಒಂದು ದಿವ್ಯವಾದ ಶಕ್ತಿ ನಮಗೆ ಉಂಟಾಗುತ್ತೆ. ಅವನ ಸನ್ನಿಧಿಯಲ್ಲಿ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತವೆ ಅನ್ನೋ ಒಂದು ರೀತಿ ನಮಗೆ ನಂಬಿಕೆ ಸಿಕ್ಕತ್ತೆ. ನಮಗೆ ಅವನಲ್ಲಿ ಒಂದು ನಂಬಿಕೆ ಹುಟ್ಟುತ್ತೆ ಕೂಡ. ಈತ ನನ್ನವನು ಅನ್ನೋ ಒಂದು ಒಂದು ನಂಬಿಕೆ ಅಂತಕ್ಕಂಥ ದೃಢವಾದ ವಿಶ್ವಾಸ ತಾನಾಗೆ ಬರ್ತಂತೆ. ಅಂಥವನನ್ನು ನಮ್ಮ ಗುರು ಅಂತ ನಿರ್ಧಾರ ಮಾಡಿಕೊಳ್ಳಬಹುದು ಅನ್ನೋದು ಹೇಳ್ತಾರೆ. ಹೀಗೆ ನೀನು ಅವನನ್ನು ಗುರುತಕ್ಕಂಥದ್ದು ಕಷ್ಟ ಅಂತಕ್ಕಂಥ ನಿನ್ನ ಅತ್ಯಲ್ಪ ಒಂದು ಅಲ್ಪತ್ವ, ಒಳಗಿರ್ತಕ್ಕಂಥ ಅಜ್ಞಾನದ ಅಲ್ಪತ್ವ ಇದೆಲ್ಲ ಅವನಿಗೆ ಗೊತ್ತಿರೋದ್ರಿಂದ ಸದ್ಗುರುವೇ ನಿನ್ನ ಹತ್ತಿರಕ್ಕೆ ಬರ್ತಾನೆ. ಗುರುತಿಸೋಕ್ಕಾಗಲ್ಲ, ಗುರುತಿಸ್ತೀನಿ, ಗುರುತಿಸಬೇಕು ನಾನು ಅಂದಾಗ ಅವನೇ ಗುರುತು ಹೇಳ್ಕೊಂಡು ಬರ್ತಾನೆ. ಹಾಗಂತ ಹೇಳಿ ಗುರು ತಾನಾಗಿಯೇ ತನ್ನ ಹತ್ರ ಬರ್ತಾನಲ್ಲ, ನಾವು ಯಾಕೆ ಕಷ್ಟಪಡಬೇಕು ಅಂತಲೂ ಹೇಳಬಾರ್ದು, ಅನ್ಕೋಬಾರ್ದು. ನಾವು ಒಂದು ಇದೆಯಲ್ಲ, ಗುರು ನನ್ನ ಹತ್ರನೇ ಬರ್ತಾನೆ ಅಂತ ಹೇಳ್ಬಿಟ್ಟಿದಾರಲ್ಲ, ಇನ್ನೇನು ಬಿಡು, ನಾಳೆಯಿಂದ ಯಾಕೆ ಹುಡ್ಕೋದು ಅನ್ಬಾರ್ದು. ನಾವು ಅನ್ವೇಷಣೆ ಮಾಡ್ತಾನೇ ಇರಬೇಕು. ತಾನಾಗಿ ಬರ್ತಾನೆ ಅಂತ ಗೊತ್ತಿದ್ದರೂ ಕೂಡ ನಾವಾಗಿ ನಮ್ಮ ಪ್ರಯತ್ನವೂ ಮಾಡ್ತಾ ಇರಬೇಕು ನಾವು. ಯಾಕಂದರೆ ಅನಂತ ವೈವಿಧ್ಯಗಳನ್ನು ಹೊಂದಿರತಕ್ಕಂತಹ ಕರುಣಾ ಸಮುದ್ರನಾದ ಆ ಆದಿಗುರು ದತ್ತಸ್ವಾಮಿ ತನ್ನ ಶಿಷ್ಯರಿಗೋಸ್ಕರವಾಗಿ ಅನೇಕ ರೂಪಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ. ಆದರೆ ಈ ಎಲ್ಲ ರೂಪಗಳಿಗೂ ಮತ್ತು ನಿನಗೆ ಸಹಕಾರಿ ಆಗೋದಿಲ್ಲ, ಅಕಸ್ಮಾತ್ ಒಂದೊಂದು ಸತಿ ಆಗತ್ತೇನೋ ಅಂತ ಒಂದೊಂದು ಸತಿ ಆಗೋದಿಲ್ಲ. ಹೀಗೆ ಹೇಳಿ ಒಂದು ವೇಳೆ ನಿನಗೆ ಉಪಕಾರ ಆಗತಕ್ಕಂಥ ರೂಪದಲ್ಲೇ ನಿನ್ನ ಕಣ್ಣು ಮುಂದೆ ಇದ್ದರೂ ಸಹ ನಿನ್ನಲ್ಲಿ ಸರಿಯಾದ ಅರ್ಹತೆ ಇಲ್ಲದೆ ಹೋದರೆ ಗುರು ತನ್ನನ್ನು ತಾನು ಪ್ರಕಟ ಮಾಡಿಕೊಳ್ಳೋದೇ ಇಲ್ಲ.
ಒಂದು ಅರ್ಹತೆಯನ್ನು ನಾವು ಪಡೆದಿರಬೇಕು. ಒಂದು ವೇಳೆ ಹತ್ತಿರದಲ್ಲಿ ಇದ್ದರೂ ಕೂಡ ನಮಗೆ ಗೊತ್ತಾಗೋದೇ ಇಲ್ಲ, ಒಂದು ಆರ್ಡಿನರಿಯಾಗೆ ಕಾಣಿಸ್ಕೋತಿರ್ತಾನೆ, ಮನುಷ್ಯರಿಗನ್ನ ಕೀಳಾಗಿ ಕಾಣಿಸ್ಕೋತಾ ಇರ್ತಾನೆ. ನಮ್ಮ ದುರಾದೃಷ್ಟ ಅದು. ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂದರೆ ಅವರು ನಮಗೆ ಪ್ರಕಟವಾಗ್ತಾರೆ. ಗುರು ಬೇಕು ಅಂತಕ್ಕಂಥ ಕಾತುರತೆಯೇ ನಿನಗಿರಬೇಕಾದರೆ ಇರಬೇಕಾಗಿರ್ತಕ್ಕಂಥದ್ದೇನ ಒಂದು ಅರ್ಹತೆ. ಆ ಕಾತುರೆಯೇ ಒಂದು ಸಮಸ್ಯೆಯಾದ ಒಂದು ತಪಸ್ಸು ನಿನಗೆ. ಅದು ಇರಬೇಕು ನಿನಗೆ. ನನಗೆ ಬೇಕು, ನನಗೆ ಬೇಕು, ಗುರು ಬೇಕು ನನಗೆ, ಅದು ಸಿಗ್ತಾರೆ. ಈ ಹಂಬಲದಿಂದ ಉಂಟಾಗಿರ್ತ ಕ್ಷಣದಿಂದ ನಿನ್ನಲ್ಲಿ ಗುರುವಿನ ಅನ್ವೇಷಣೆ ಶುರುವಾಗ್ತದೆ. ಇದೇ ನೀನು ಮಾಡಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯ ಕೂಡ. ನಿನ್ನ ಅರ್ಹತೆ ಸಫಲ ಆದಾಗ ನಿನಗೆ ಗೊತ್ತಿಲ್ಲದೆ ಚಿತ್ತಶಾಂತಿ ರೂಪದಲ್ಲಿ ನಿನ್ನ ಗುರುವು ನಿನಗೆ ಪ್ರಕಟವಾಗ್ತಾನೆ. ಅಬ್ಬ, ಹಾಗಾದರೆ ಇನ್ನು ಮುಂದೆ ಯೋಚನೆನೇ ಇಲ್ಲ ಬಿಡಿ, ನಮ್ಮ ಬಾಧ್ಯತೆಗಳೆಲ್ಲ ಆ ಗುರು ಸದ್ಗುರುವೇ ನೋಡ್ಕೊಳ್ತಾನಲ್ಲ ಬಿಡ ಅಂತ ಅಂದ್ಕೊಂಡ್ರೆ ನೀನು ಪೂರ್ತಿ ಮೋಸ ಹೋದಂಗೆ ಲೆಕ್ಕ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।